ಈಗಿಂದ ಊಟ ಏನ್ರಿ? ಆಹಾ, ಈಗಿನ ಊಟ ಮಕ್ಕಳ ಊಟ ನಾವು ನೋಡಿ ಉಣಿಸಿಗೋ ಅಂತ ಓಡ್ತಾರ ತಾಯಿ ಅಂದ್ರೆ ಹಿಂದೆ. ಯಾರನ್ನ ಅಯ್ಯೋ ನಮ್ಮ ಮಗ ಹಸಿವೇ ಇಲ್ರಿ, ಏನೂ ತಿನ್ನಂಗಿಲ್ರಿ, ಅಪ್ಪಟೇಟೇ ಇಲ್ಲ ಗೊತ್ತಾ. ಮೊನ್ನೆ ನಾನು ಕೊಪ್ಪಳದಿಂದ ಬರಕತ್ತೀನಿ ನೋಡ್ತೀನಿ, ಕಿನ್ನಳಗೆ ಬಿಟ್ಟೆ ಅಲ್ಲ ಬೆಣ್ಮಗಳ ನನಗೆ. ನೀವು ಕೊಪ್ಪಳದಾಗ ಇಲ್ರಿ, ಹುಡುಗ ಉಣಿಸ್ಕೊಂತ ಬಂದೆ, ಕಿನ್ನಳ ತನ ಬಂದೇನ್ರಿ. ಈಗ ಯಾವಾರ ಬಸ್ಗೆ ಹಿಡ್ದು ಹೋಗ್ತೀನಿ, ಅದು ಮುಂದೆ ಹುಡ್ಕೊಂತ ಬಂದ್ರಿ, ಹಿಂದೆ ಹುಡ್ಕೊಂತ ಬಂದಾಳ. ಊಟದ ಬಟ್ಲ ನೋಡಿದ್ರೆ ಓಡ್ತಾವ್ರಿ ಹುಡ್ರು. ಯಾಕ? ಆಡಂಗಿಲ್ಲ, ಆಟ ಇಲ್ಲ, ಪಾಟಿಲ್ಲ, ಗುಡ್ಡ ಹತ್ತಿಳಂಗಿಲ್ಲ, ಎಕ್ಸರ್ಸೈಸ್ ಇಲ್ಲ, ಹೊಲ್ದಾಗ ಕೆಲಸ ಇಲ್ಲ. ಈಗಿನ ಕಾಲದ ತಾಯಿ ಅಂದ್ರೆ ಚಿಂತೇನು, ಏನು ಮಾಡಿದ್ರು ತಿನ್ನಂಗಿಲ್ರಿ. ನಮ್ಮ ಕಾಲದ ತಾಯಿ ಅಂದ್ರು ಏನು ಮಾಡಿದ್ರು ತಿಂತಾವ್ರಿ. ಯಾರು ಉಣ್ಣಂಗಿಲ್ಲ ಮಕ್ಕಳು. ಒಂದು ಮೂರು ದಿನ ಮಠದಾಗ ಬಿಟ್ಟು ನೋಡ್ರಿ ನೀವು ಅವ್ರನ್ನ. ಮಠದಾಗ ಹೆಂಗ್ ಉಣ್ತಾವ್ರಿ ಹುಡ್ರು? ಯಾಕ ಇಷ್ಟು ಗುಡ್ಡ ಹತ್ತಿ ಇಳಿಯೋದು, ನೀರ್ ತರೋದು, ಕಟ್ಟಿಗೆ ಬಡಿಯೋದು. ಇನ್ನ ಈಗ ಮಠದಾಗ ಕೆಲಸ ಕಮ್ಮಿ ಆಗ್ಯಾರ. ಹಿಂದಿನ ಕಾಲಕ್ಕೆ ಮಠ ಅಂದ್ರೆ ಮೊದಲ ಕೆಲಸ ಹತ್ತು ಇಪ್ಪತ್ತು ವರ್ಷ ಗುರು ಸೇವಾ ಮಾಡಿದ ಹೊರತು ಏನೂ ಹೇಳ್ತಿದ್ದಿಲ್ಲ ಮಾಸ್ತರು. ಇವತ್ತೇನೈತ್ರಿ, ಸರಿಗಮ ಪದನಿಸ ಭಾಷೆಗಳೇ ಕಾರ್ಯಕ್ರಮ ಕೊಡಿಸ್ಬೇಕವ್ರಿಗೆ. ನಮ್ಮ ಹುಡುಗಿನ ಪ್ರೋಗ್ರಾಮ್ ಕೊಡಿಸ್ರಿ, ಅದು ಜಂಟಿ ಸರಳಿ ಬಾರಿಸ್ತಿರ್ತೈತಿ. ಇನ್ನ ಎಷ್ಟೋ ಪಾಪ ಸ ಮಾಸ್ತರ್ಗಳು ಹುಡುಗನ ಉಳಿಸ್ಬೇಕಾದ್ರೆ ಜಂಟಿ ಸರಳಿನ ಬಾರಿಸ್ತಿರ್ತಾರೆ ಕಾರ್ಯಕ್ರಮದಾಗ. ಸರಿಗಮ ಪದನಿಸ ಅಷ್ಟಕ್ಕೆ ಕಾರ್ಯಕ್ರಮ. ಬೇಗ ಬೆಳಿಬೇಕನ್ನೋದು ಯಾರಿಗೂ ಗುರುಸೇವೆ ಮಾಡೋ ಉದ್ದೇಶ ಇಲ್ಲ. ನಿಧಾನಕ್ಕೆ ಪಡಿಬೇಕನ್ನೋದಿಲ್ಲ. ರಾತ್ರೋರಾತ್ರಿ ಪ್ರಸಿದ್ಧಿ ಆಗ್ಬೇಕಂತಾರ, ರಾತ್ರೋರಾತ್ರಿ ಹಣ ಮಾಡ್ಬೇಕಂತಾರ. ಅಂತ ಹಣ ಉಳಿಯಂಗಿಲ್ಲ ಸ್ನೇಹಿತರೆ. ನಾನು ಇಪ್ಪತ್ತೈದು ವರ್ಷಗಳಿಂದ ಈ ಫೀಲ್ಡ್ನಾಗಿದ್ದೀನಿ. ಹನ್ನೊಂದು ರೂಪಾಯಿಂದ ಶುರು ಮಾಡಿ ನಾನು ಈ ಕಾಯ್ಕಾನ, ಬರೀ ಹನ್ನೊಂದು ರೂಪಾಯಿ. ಅದು ಮತ್ತು ಮಠಾಧೀಶರುಗಳಿಂದನೇ, ವೀರಶೈವ ಮಠಾಧೀಶಗಳೇ ನನ್ನ ಹೆಚ್ಚು ಕಾರ್ಯಕ್ರಮ ಕೊಡಿಸಿದ್ ನನಗಿಂತ. ಜಾತ್ರೆ, ಜಪ್ಟಿ, ಶರಣ ಸಮ್ಮೇಳನ, ಶಿವಾನುಭವ ಗೋಷ್ಠಿ ಮಾಡೋರೇ ಇವರು ಜಾಸ್ತಿ. ಹೀಗಾಗಿ ಹನ್ನೊಂದು ರೂಪಾಯಿಂದ ನನ್ನ ಕೆರಿಯರ್ ಆರಂಭ ಮಾಡಿ ಇಪ್ಪತ್ತೈದು ವರ್ಷಕ್ಕೆ ಇವತ್ತು ಬಂದಿನಿ. ನಿನ್ನೆ ಮೊನ್ನೆ ಬಂದವರು ಸಿಕ್ಕಾಪಟ್ಟೆ ಕೇಳ್ತಾರೆ, ನನಗಂತೂ ಭಾಳ ಚಂದ ಅಂತಾರೆ ಕೆಲವರು. ಪ್ರಾಣೇಶ್ವರ, ನಿಮ್ಮದು ಭಾಳ ದೊಡ್ಡ ಪ್ರತಿಭೆ ರೀ, ಏನು ಕೊಟ್ಟರು ಕಮ್ಮಿ ರೀ ನಿಮಗೆ, ಏನು ಕೊಟ್ಟರು ಕಮ್ಮಿ ರೀ, ಅದಕ್ಕೆ ನಾವು ಕೊಡೋದು ಕಮ್ಮಿ ರೀ ಅಂತ. ಕರೆಕ್ಟ್ ಐತಪ್ಪ ನಿಂದು. ಏನು ಕೊಟ್ಟರು ಕಮ್ಮಿ ರೀ, ಅದಕ್ಕೆ ನಾವು ಕಮ್ಮಿ ಕೊಡ್ತೀರಿ. ಅದಕ್ಕೆ ಸ್ನೇಹಿತರೆ, ನಿಧಾನಕ್ಕೆ ಬೆಳಿಬೇಕು. ಪಾಂಟುಣಿಗೆ ಹತ್ತು ಹೋಗ್ಬೇಕ್ರವ, ಲಿಫ್ಟ್ನಾಗ ಹೋಗ್ಬಾರ್ದು. ಪಾಂಟುಣಿಗೆ ಹತ್ತಿದ್ರೆ ಮಾತ್ರ ಬಿಲ್ಡಿಂಗ್ ಎಷ್ಟು ಎತ್ತರ ಐತೆ ಅನ್ನೋ ಅನುಭವ ಆಕತೆ, ಯಾವ ಮೂಲೆಗೆ ಏನೈತೆ, ಸ್ಟೆಪ್ಸ್ ಎಷ್ಟು ಕಷ್ಟ ಅನ್ನೋದು ಗೊತ್ತಾಕತ್ತಾಗ್ಲಿ. ಲಿಫ್ಟ್ನಾಗ ಹೋಗ್ಬಿಟ್ರೆ ಏನೂ ಗೊತ್ತಾಗಂಗಿಲ್ಲ. ಬುರ್ಜ್ ಬುರ್ಜ್ ಅಲ್ ಅರಬ್ ಅಂತ ದುಬೈದಾಗ ಐತೆ. ಈಗ ಇನ್ನೊಂದು ಬುರ್ಜ್ ಖಲೀಫಾ ಅಂತ ಆಗೈತೆ. ನೂರ ಹದಿನೇಳು ನೂರ ಇಪ್ಪತ್ತು ಅಂತಸ್ತಿಂದು ಏಳು ಸೆಕೆಂಡ್ನಾಗ ಹೋಗ್ತೀವಿ ಝೀ ಅಂತ ಒಂದ ಹಿಟ್ಟಿಗೆ. ಒಂದು ಸ್ಕ್ರೂ ಲೂಸ್ ಆತು ಅಂದ್ರೆ ಎಲ್ಲ ಸಹಿತ ಸಿಗೋದಿಲ್ಲ ನಿಮ್ಗೆ ಅಂತಹ ವೇಗ. ಆದ್ರೆ ಆ ವೇಗದ ಬದುಕಿಗಿಂತ ಪಾಂಟಣಿಗೆ ಹತ್ತಿ ಹೋಗೋದೇನೈತಲ್ಲ ಅದು ಬಹಳ ಸುಂದರವಾಗಿರ್ತಕ್ಕಂಥದಕ್ಕೆ ಹಾಸ್ಯದ ಜೊತೆ ಜೊತೆಗೆ ನಾನು ಕೆಲವು ವಿಷಯಗಳನ್ನ ಇತ್ತೀಚೆಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಕಾಮನ್ ಸೆನ್ಸನ್ನು ಹೇಳಿಕೊಡ್ರಿ. ಗುರುಗಳಿಗೆ ಬಾಗೋದಾಗ್ಲಿ, ಮಠ ದ್ವೇಷ ಮಾಡೋದು ಬೇಡ. ನೋಡ್ರಿ, ಭಗವದ್ಗೀತೆ ಬಗ್ಗೆ ಟೀಕೆ, ಪುರಾಣ ಪುಣ್ಯಕ್ಕೆ ಯಾವ ಟೀಕೆ ಮಾಡದೆ ಅವನಾರ ಅಂದ್ರೆ ಅದೊಂದು ದೊಡ್ಡ ವಿಷಯ ಆಕತ್ ಬಿಡ್ತದೆ. ಓ ಅಂದ್ರು, ಓ ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್ ಅಂತ ಶುರು ಮಾಡಿಬಿಡ್ತಾರೆ ಅವ್ರಿಗೆ. ಆದ್ರೆ ನಾನು ಹೇಳ್ತೀನಿ ಸ್ನೇಹಿತರೆ, ಭಗವದ್ಗೀತೆಯಂಥ ಗ್ರಂಥ ಜಗತ್ತಿನಲ್ಲಿ ಎಲ್ಲೂ ಸಿಗಂಗಿಲ್ಲ ನಮಗೆ. ಇಡೀ ಧರ್ಮಗಳ ಮೂಲ ನೀವು ಯಾವುದೇ ಸಾಹಿತ್ಯ ತಗೊಳ್ರಿ, ಭಗವದ್ಗೀತೆಯಲ್ಲಿ ಇಲ್ಲ ಅಂತಕ್ಕಂಥ ವಿಷಯ ಇಲ್ಲ, ರಾಮಾಯಣ ಮಹಾಭಾರತದಲ್ಲಿ ಇರ್ತಕ್ಕಂಥ ವಿಷಯ ಹೊರಗೆ ಎಲ್ಲೂ ಸಿಗಂಗಿಲ್ಲ ನಿಮ್ಗೆ. ಅವೇ ಎಲ್ಲ ಧರ್ಮಗ್ರಂಥಗಳಿಗೆ ಆಕರ. ಅವನು ಬೈಯಾಕೆ ಹೋಗ್ಬೇಡ್ರಿ. ಅರವತ್ತು ವರ್ಷ ಆಗಿಂದ ಓದ್ಬೇಕ್ರಂತಾರೆ ಕೆಲವರು ಭಗವದ್ಗೀತೆನ. ಹದಿನಾರು ವರ್ಷಕ್ಕೆ ಮಗ್ಗ ಓದಿಸ್ರಿ, ಅವ ಅರವತ್ತು ವರ್ಷದ ಬರದ್ದನಷ್ಟೇ ಅನುಭವಿ, ವಿವೇಕಿ ಮತ್ತು ದೀರ್ಘಾಯು ಆಗ್ತಾನ. ನೈತಿಕ ಮೌಲ್ಯಗಳು ಕುಸ್ತು ಹೋಗಾಕತ್ತಾವ. ನನಗೆ ಈ ಕಾರ್ಯಕ್ರಮದ ಬಹಳ ಸಂತೋಷ ಅಂದ್ರೆ ರಾಜಕಾರಣಿಗಳೇ ಇರಂಗಿಲ್ಲ ಈ ಕಾರ್ಯಕ್ರಮ. ಬಹಳ ಅದ್ಭುತ, ಜಗತ್ತಿನಾದ್ಯಂತ ಇಡೀ ಕರ್ನಾಟಕದಂತ ಮಾತಾಡ್ತಕ್ಕಂಥ ವಿಷಯ. ರಾಜಕಾರಣಿಗಳೇ ಇಲ್ಲಿ ಸಾಹಿತ್ಯ ಇದೆ, ಸಂಗೀತ ಇದೆ, ಧರ್ಮ ಇದೆ, ಸ್ವಾಮಿಗಳದಾರ, ನೀವದೀರಿ, ರಾಜಕಾರಣಿಗಳಿಲ್ಲ. ಹೌದಾ? ಅದಕ್ಕೆ ರಾಜಕಾರಣ ಈಗ ಕರೆಸ್ಬೋದು, ಏನ್ ದೊಡ್ಡಗದಲ್ಲ, ಆದ್ರೆ ಉಳಿಸಿಕೊಂಡಿಲ್ಲ ಅವ್ರು ಕರೆಸ್ಕೊಳ್ಳೋಂಥದ್ದು. ಕರ್ಸಕ್ಕೇನು ಒಲ್ಲೆ ಅನ್ನಂಗಿಲ್ಲ ಯಾರು, ಉಳಿಸ್ಕೊಂಡ್ರೆ ಕರೆಸ್ಕೋಬೇಕಾ ಏನಾರ? ಏನೇನೋ ಅರ್ಥ ಇಲ್ಲ ಸ್ನೇಹಿತರೆ. ಅದಕ್ಕೆ ಬಹಳ ಚಂದ ಹೇಳ್ತಾರ ಒಂದ್ ಕಡೆ, ಏನಪ್ಪಾ ನಮ್ಮ ಬೀಚಿಯವರ ಕಾಲಕ್ಕೆ ಹೇಳ್ತದೆ, ಕೆಟ್ಟ ಮ್ಯಾಗ ಬುದ್ಧಿ ಬಂತು, ಕೆಟ್ಟ ಮ್ಯಾಗ ಬುದ್ಧಿ ಬಂತು ಅಂತಾರಲ್ರಿ. ಕೆಡೋದಕ್ಕಿಂತ ಮೊದ್ಲು ಬುದ್ಧಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ? ಕರೆಕ್ಟ್ ಅದಲ್ಲ? ಕೆಟ್ಟ ಮ್ಯಾಗ ಬುದ್ಧಿ ಬಂತು, ಕೆಟ್ಟ ಮ್ಯಾಗ ಬುದ್ಧಿ ಬಂತು ಅಂತಾರ. ಕೆಡೋದಕ್ಕಿಂತ ಮೊದ್ಲು ಬುದ್ಧಿ ಇನ್ನ ಮೊದ್ಲು ಕೆಡಬೇಕು. ನೋಡ್ರಿ ಹೆಂಗಾಯ್ತು ಉತ್ತರ. ಹಾ, ಇನ್ನ ಮೊದಲು ಕೆಡಬೇಕಪ್ಪ. ನಾನು ಯಲಬುರ್ಗಿ, ಕುಕ್ನೂರು, ಕಿನ್ನಾಳ ಈ ಭಾಗದ ಚಂಡೂರು, ಕೊಪ್ಪಳ ಇಲ್ಲೆಲ್ಲ ಅಡ್ಡಾಡಿ ನಮ್ಮ ತಂದೆಯವ್ರು ಇಲ್ಲಿ ಕೆಲಸ ಮಾಡ್ತಿದ್ರು ಕೊಪ್ಪಳದಾಗ. ಈ ರಾಘವೇಂದ್ರ ಸ್ವಾಮಿ ಮಠದ ಎದುರಿಗೆ ಬೈಲವಾಗ ಏನೂ ಇದ್ದಿಲ್ರಿ, ಅಲ್ಲಿ ನಮ್ಮ ಮನೆ ಇತ್ತು. ಈಗ ಅದು ಗುರುತು ಸಿಗಲಾರ್ದಂಗೆ ಆಗೈತೆ. ಯಲಬುರ್ಗದಾಗಂತೂ ಇಡೀ ನನ್ನ ಬಾಲ್ಯ ಕಳೆದೈತೆ. ನನ್ನ ಜೋಕಿಗೆ ಎಷ್ಟೋ ಆಧಾರ ಆದದ್ದು ಯಲಬುರ್ಗ. ಅಲ್ಲಿ ಅನೇಕ ಘಟನೆಗಳು ನಾನು ಹೇಳ್ತೇನೆ. ಗುಬ್ಬಿ ಬಚ್ಚು ನಮಗೆ ಗೊತ್ತೇ ಇಲ್ಲ. ಗುಬ್ಬಿ ಬಚ್ಚು ತಂದು ಗೌರಿ ಹುಣ್ಣಿಮ್ಯಾಗ ಅದಕ್ಕೆ ಬೆಂಕಿ ಹಚ್ಚಿ ಬರ್ರ ಅಂತ ತಿರುಗ್ತಿದ್ವಿ. ಆದ್ರೆ ನಾಲ್ಕು ಪಕ್ಷಿಗಳ ಮನಿ ಕಳೆದಿವಿ ನಾವು ಅನ್ನೋದು ನಮಗೆ ಗೊತ್ತಾಗ್ತಿದ್ದಿಲ್ಲ. ಮನಿ ನೋಡ್ರಿ, ಅವಾಗ ಒಬ್ರು ಸ್ವಾಮಿಗಳು ಹೇಳಿದ್ರು ನಮಗ್ಲೇ, ರಾತ್ರಿ ಅದು ಮರಿ ಹುಡುಕುವಂತ ತಾಯಿ ಬರ್ತೈತೆ, ಅವಾಗ ಮನಿ ಇರ್ಲಿಕ್ಕೆ ಏನ್ರಿ, ನಾಳೆ ನೀವು ಮನಿ ಎಲ್ಲರ ಹೊರಗೆ ಅಡ್ಡಾಡಿ ಬರದ್ರಾಗ ನಿಮ್ಮ ಮನಿ ಯಾರ ಜೆ ಸಿ ಬಿ ಹಚ್ಚಿ ಹೊಡಿಸಿದ್ರೆ ನಿಮ್ಗೆ ಹೆಂಗಾಗಬೇಡ ಅಂತ ಹೇಳಿದ ಮೇಲೆ ನಾವು ಗುಬ್ಬಿ ಬಚ್ಚ ತರದು ಬಿಟ್ಟಿವ್ರಿ. ಹಂಗ ಮಕ್ಳು ಎಲ್ಲಿ ಕಾಡ ಇಲ್ಲೂ ಗುಬ್ಬಿ ಬಚ್ಚ ಇಲ್ಲ ಬಿಡ್ರಿ, ಗುಬ್ಬೆ ಇಲ್ಲ. ಮೊಬೈಲ್ ಬಂದ್ಮೇಲೆ ಗುಬ್ಬಿ ಹೋಗ್ಯಾವ, ಹೌದಿಲ್ಲ? ನಿಮ್ಮ ಮೊಬೈಲ್ ಟವರ್ಗೆ ಎಲ್ಲ ಹೋಗ್ತಾವ, ಕಡೆಗೆ ನಿಮ್ಮ ಕಿವಿ ಮೊಬೈಲ್ ಎರಡ ಉಳಿತಾವ, ಎಲ್ಲ ಹೋಗತ್ತೆ. ಇಷ್ಟು ಮೊಬೈಲ್ ಹುಚ್ಚು, ಏನು ವಾಟ್ಸಪ್ ಹುಚ್ಚು, ಏನು ಮೊಬೈಲ್ ಹುಚ್ಚು, ಅದನ್ನು ಬಳಸೋ ವಿಧಾನ ಗೊತ್ತಿಲ್ಲ ನಮ್ಗೆ. ಎಂಥ ಅದ್ಭುತ ತಂತ್ರಜ್ಞಾನ. ಭಗವದ್ಗೀತೆ ಪುಸ್ತಕನ ಇದ್ದಿಲ್ರಿ ಒಂದ್ಸಲ ನನ್ನ ಹತ್ರ. ಇಂಥ ಅದೇ ಅದ್ವೇಷ್ಟಾನ್ ಸರ್ವಭೂತಾನಾಂ ಮೈತ್ರ ಕರುಣ ಏವಚ ಬೇಕಾಗಿತ್ತು, ಮುಂದಿನ ನೆನಪಾಗವಲ್ತು. ಇಮ್ಮಿಡಿಯೇಟ್ ಇಂಟರ್ನೆಟ್ ಓಪನ್ ಮಾಡಿ ಭಗವದ್ಗೀತೆ ಇಂಥ ಅಧ್ಯಾಯ ಇಂಥ ಶ್ಲೋಕ ಅಂತ ಹೊಡೆದ್ರೆ ಬಂದ್ಬಿಡ್ತೀವಿ ಇಷ್ಟು ಕೈಯಾಗಿನ ಮೊಬೈಲ್ನಾಗ. ಅಷ್ಟು ಅದ್ಭುತ ಐತೆ, ಬಳಸೋದು ಗೊತ್ತಿಲ್ಲ ನಮ್ಗೆ. ಏನೇನೋ ನೋಡ್ತೀವಿ, ಏನೇನೋ ಮಾಡ್ತೀವಿ, ಯಾರ್ಯಾರ ಬಗ್ಗೆ ಏನೋ ಕಮೆಂಟ್ ಮಾಡ್ತೀವಿ. ವಿಜ್ಞಾನ ಐತೆ ಕೈಯಾಗ, ಬಳಸುವಂಥ ಜ್ಞಾನ ಇಲ್ಲ ನಮ್ಮ ಹತ್ರ. ನಾಲ್ಕು ಜನ ಪಂಡಿತರಿಂತ ಸ್ವಾಮಿಗಳ ಹತ್ರ ವಿದ್ಯೆ ಕಲಿತಿದ್ರು. ಏನ್ ಕಲಿಸ್ತಿದ್ರು ಸ್ವಾಮಿಗಳು? ಸತ್ತೋರ್ನ ಬದುಕಿಸೋ ವಿದ್ಯೆ ಕಲಿಸ್ತಿದ್ರಿ. ಮೃತ ಸಂಜೀವಿನಿ ವಿದ್ಯೆ, ಎಲುಬು ಜೋಡಿಸೋದು, ನರ ಜೋಡಿಸೋದು, ಮಾಂಸ ಮಜ್ಜೆ ತುಂಬೋದು, ಜೀವ ಬರೆಸೋದು. ನಾಲ್ಕು ಮಂದಿ ಶಿಷ್ಯರ ವಿದ್ಯೆಯನ್ನು ಬೇರೆ ಬೇರೆ ಕಲ್ತರು, ಎಲುಬು ಜೋಡಿಸೋದು. ಗುರುಲಿಂಗ ಅಂತೇಳಿ ಒಂದು ಹುಡುಗ, ಅವಾಗ ಏನೇನೋ ಹತ್ತಿದ್ದಿಲ್ಲ. ಗುರುಗಳ ನೀವು ಹೇಳೋದು ಏನೋ ತಿಳಿವಲ್ತ ನನಗೆ, ನಡಿ ನೀರು ಹೊರ ನಡಿ ನೀನು. ಅವನು ನೀರು ತರೋದು, ಕಾಯಿಪಲ್ಯ ತರೋದು, ಇವ್ರದ್ದೆಲ್ಲ ಬಟ್ಟೆ ಒಗೆಯೋದು, ಈ ಶಿಷ್ಯರದು ಗುರುಗಳದು, ಇಸ್ತ್ರಿ ತೆಗ್ಸ್ಕೊಂಬರೋದು, ಇದ ಮಾಡಿದ್ರಿ ಹದಿನೈದು ವರ್ಷ. ಹೊರಗೆಲ್ಲ ಅಡ್ಡಾಡವ ನಾವು ಕೊಪ್ಪಳ ಬಜಾರ್ದಾಗ ಅಡ್ಡಾಡಿ, ಸಂತ್ಯಾಗ ಅಡ್ಡಾಡಿ, ಕಾಯಿಪಲ್ಯ ತಂದು ಮಟ್ಟಕ್ಕೆ ಹಾಕವ. ಇವು ಕುಂತಲ್ಲೇ ಕುಂತು ಮೃತ ಸಂಜೀವಿನಿ ವಿದ್ಯೆಯನ್ನು ಕಲ್ತರು ನಾಲ್ಕು ಜನ. ಹದಿನೈದು ವರ್ಷ ಆತು, ಎಲ್ಲರ ಬದುಕ್ರಪ್ಪ ಅಂತ ಹೇಳಿದ್ರೆ ಗುರುಗಳು. ನಾಲ್ಕು ಜನ ಊರ್ಲಿಂಗನೂ ನಮಸ್ಕಾರ ಮಾಡಿ, ಬುದ್ಧಿ ನಾನು ಬರ್ತೀನಿ ರೀ. ಆತಪ್ಪ, ನೀ ಏನು ಕಲ್ತಿಲ್ಲ, ಭಾರ ಹೊರೋದು ಗಿರ ಹೊರೋದು ಕಲ್ತಿದ್ದಿ, ಕೂಲಿ ಹಮಾಲಿ ಮಾಡಿ ಬದುಕು ನೀನು ಅಂಥೇಳಿ ಅವ ಆಶೀರ್ವಾದ ಮಾಡಿ ಕಳಿಸ್ಬಿಟ್ರು. ಇವ್ರು ನಾಲ್ಕು ಮಂದಿ ಅಗ್ದಿ ಬೀಕಿ ಅಂತ ಗುರುಗಳಿಗೆ ನಮಸ್ಕಾರ ಮಾಡಿ ಹೊಂಟ್ರು. ಅವರಿಂದ ಗುರುಲಿಂಗನು ಹೊಂಟ. ಒಂದು ಎರಡು ದಿವಸ ನಡೆದ ಮೇಲೆ ಒಂದು ಕಾಡು ಸಿಕ್ತು. ಕಾಡಿನೊಳಗೆ ಒಂದು ಪ್ರಾಣಿ ಸತ್ತು ಬಿದ್ದಿತ್ತು. ನೋಡಿದ್ರು, ನಮ್ಮ ಗುರುಗಳು ಕಲಿಸಿದ ವಿದ್ಯೆಯನ್ನು ನಾವು ಪರೀಕ್ಷೆ ಮಾಡ್ಬೇಕು. ಏ ನೀ ಎಲುಬು ಜೋಡಿಸೋದು ಕಲ್ತಿಯಲ್ಲ, ಎಲುಬು ಜೋಡಿಸಿದ್ರು ಅವ ಅಲ್ಲಿ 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 ಹುಡುಕೆ ಟಕ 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 ತಂದು ಅಷ್ಟು ಎಲುಬು ಜೋಡಿಸಿದ. ನೀ ನರ ಜೋಡಿಸೋದು ಕಲ್ತಿಯಲ್ಲೋ, ಅವ ನರ ಜೋಡಿಸಿದ. ನೀನು ಮಾಂಸ ಮಜ್ಜೆ ತುಂಬೋದು ಕಲ್ತಿಯಲ್ಲೋ, ಚರ್ಮ ಹೊಸದು, ಅವ ಚರ್ಮ ಹೊದಿಸಿದ, ಮಾಂಸ ಮಜ್ಜೆ ತುಂಬಿದ. ನೋಡ್ತಾರ ಸಿಂಹರಿ ಅದು. ಮೂರು ಮಂದಿನ ಸರಿಸ್ತವ, ನಾ ಜೀವ ತುಂಬ್ತೇನೆ ಇದಕ್ಕ ಅಂತ ಮುಂದೆ ಬಂದ. ನಿಮ್ದಾದ ಕೆಲಸ. ಗುರುಲಿಂಗ ಉತ್ಸಾಹ, ಯಪ್ಪ ಸಿಂಹಲೆ ಅದು. ಹಾ ಸಾಕು, ನಿಮ್ ವಿದ್ಯೆ ಹತ್ತೈತಿ ನಿಮ್ಗ, ಗುರುಗಳು ಕಲಿಸ್ಯಾರ, ಮುಂದುವರಿಬೇಡ್ರಿ. ಹಾ ಮಾಂಸ ತುಂಬಿದ್ರಿ, ಮಜ್ಜೆ ತುಂಬಿದ್ರಿ, ಎಲುಬು ತುಂಬಿದ್ರಿ, ನರ ಜೋಡಿಸಿದ್ರಿ, ಜೀವ ಬರ್ಸಬಾಡ್ರಿ. ಹೊತ್ಸ ನಾವ ಹುಟ್ಸಿವಿ ಅದನ್ನ, ನಾವು ಜೀವ ನಮ್ಮನೆ ಸಿಂಹಲೆ ಅದು, ಕ್ರೂರ ಮಗ, ನಿಮ್ಮನ್ನ ತಿಂತೈತೆ ಕೇಳಲ್ಲ, ಭಯ ಕತ್ಬಿಟ್ರ ಅವಾಗ. ಸಾಯರಿ ಅಂತ ಕೈ ಮುದ್ ಗಿಡ ಏರ್ಬಿಟ್ಟವ. ಇವ ನಾಲ್ಕನೇದ ನೀನು ಜಾಮ್ ಜೋಮ್ ಕ್ಲೀಮ್ ಹೋಮ್ ಅಂದ್ಬಿಟ್ಟ ಎದ್ ನಿಂತು ಬಿಡ್ತೀರಿ ಶಿವ. ಯಾವಾಗ ಸತ್ತಿತ್ತು, ಎಷ್ಟು ದಿವಸ ಆಗಿತ್ತು, ಹಸ್ಕೊಂಡ್ಬಿಟ್ಟಿತ್ತು ಅದು. ನಾಲ್ಕು ಮಂದಿ ನೋಡಿ ಹಾರಿ ಬಿಡ್ತೈತಿ ಇವ್ರ ಮೇಲೆ. ಕಲಾಸ್. ಗುರುಲಿಂಗ ತಾಸಾಗಿಂದ ಹತ್ಕೊಂತ ಬಂದು ಗುರುಗಳ ಕಾಲಿಗೆ ಬಿದ್ದ. ಗುರುಗಳ ಹಿಂಗಾತ್ರಿ. ಹೌದಪ್ಪ, ಅವ್ರದೆಲ್ಲ ನಾಲೆಡ್ಜು, ನಿಂದು ಕಾಮನ್ ಸೆನ್ಸ್. ನಾಲ್ಕು ಮಂದಿಯಾಗ ಅಡ್ಡಾಡಿದ್ದಕ್ಕ ನೀನು ಯಾರಿಗೆ ಏನು ಮಾಡೋಕು ಪಾತ್ರ ಅಪಾತ್ರ ದಾನದ ಬುದ್ಧಿ ನೀ ತಿಳ್ಕೊಂಡಿದಿ, ಅವು ಕುಂತಲ್ಲೇ ಕುಂತು ವಿದ್ಯೆ ಕಲ್ತು ಹಿಂಗಾಗಿದ್ವು. ಅವ್ರದ್ದು ನಾಲೆಡ್ಜು, ನಿಂದು ಕಾಮನ್ ಸೆನ್ಸು. ಹಂಗೆ ಸ್ನೇಹಿತರೆ, ಆ ಮೊಬೈಲು ವಾಟ್ಸಪ್ಪು ಅನ್ನೋದು ಅದ್ಭುತವಾದಂಥ ತಂತ್ರಜ್ಞಾನ. ಅದನ್ನು ನಿಮ್ಮ ಮಕ್ಕಳು ಎದಕ್ಕೆ ಬಳಸ್ತಾರ ಅನ್ನೋದನ್ನು ದಯವಿಟ್ಟು ಗಮನಿಸ್ರಿ. ಹೌದಾ? ಭಾಳ ಕೆಡಕತ್ತವ ಈ ಹೊಸ ಮಾ ಏನು ಸ್ಲಿಮ್ ಅಂಡ್ ಸ್ಲೀಕು, ಇಟ್ಟಿಟ್ಟಾಗಲ್ಲ ಇಟ್ಟಿಟ್ಟು ದೊಡ್ಡ ಪಾಟ್ ಇದ್ದಂಗೆ ಇರ್ತಾವ್ರಿ ಕೆಲವು, ಹಿಂಗೆ ಹಿಡ್ಕೊಂಡು ಟ್ಯಾಬ್ ಅಂತಲ್ಲ, ಏನ ಟ್ಯಾಬ್ ಪಾಟ್ ಇದ್ದಂಗೆ ಇರ್ತಾವ, ಅವ್ನು ಹಿಡ್ಕೊಂಡು ಅಡ್ಡಾಡ್ತಾವ. ಸಾಫ್ಟ್ವೇರ್ ಇಂಜಿನಿಯರ್ಗಳಂತೂ ಎಲ್ಲಿ ಬೇಕಲ್ಲಿ ಅದ್ರಾಗ ಕೆಲಸ ಅದ್ಭುತ. ಅದು ಬಳಸೋದು ನಮಗೆ ಗೊತ್ತಿಲ್ಲ, ಅದ್ರಾಗ ಏನು ನೋಡ್ಬೇಕು ಅನ್ನೋದು ಗೊತ್ತಿಲ್ಲ. ಸಿಂಹಕ್ಕೆ ಜೀವ ತುಂಬಿದಂಗೆ ಆಕೈತೆ, ಅವ ನಮ್ಮನ್ನ ಬಲಿ ತಗೊಂತಾವ. ಚಲೋದನ್ನ ಹುಡುಕೊಳ್ರಿ.